ಮೈಕೋ ಒಕ್ಕಲಿಗರ ಕ್ರಿಯಾ ಸಮಿತಿ ಶುರುವಾಗಿ ಮೂವತ್ತಾರು ವರ್ಷಗಳ ಹಿಂದೆ ಶುರುವಾಯಿತು ಏನೇ ಒಂದು ಅನುಕೂಲಗಳು ಕಾರ್ಮಿಕರಿಗೆ ಸಿಗಬೇಕಾದ್ರೆ ನಾಯಕತ್ವ ಗಟ್ಟಿಯಾಗಿರಬೇಕು ಆ ಗಟ್ಟಿಯಾದ ನಾಯಕತ್ವ ನಮ್ಮ ಸುರೇಶ್ ಗೌಡ್ರಿದೆ ಸುಮಾರು ಮುನ್ನೂರು ಮಕ್ಕಳಿಗೆ ಪ್ರತಿ ವರ್ಷ ಸಮವಸ್ತ್ರವನ್ನು ಕೊಡೋದ್ರ ಮುಖಾಂತರ ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ ಹಿರಿಯರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ ಪ್ರತಿಭೆಗಳಿಗೆ ಪುರಸ್ಕಾರ ನೀಡಿದ್ದಾರೆ ಮೈಕೋ ಕಾರ್ಖಾನೆಯಲ್ಲಿ ಉದ್ಯೋಗ ಸಿಕ್ಕಿದ್ರೆ ಸಾಕಪ್ಪ ನಮ್ಮ ಜನ್ಮ ಪಾವನ ಅನ್ನುವ ಒಂದು ಕಾಲ ನನ್ನಲ್ಲೂ ಇತ್ತು ನಿಜಕ್ಕೂ ನಾವು ಈ ಮೈಕೋ ಸಾಕಷ್ಟು ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿದ್ದೀನಿ ಇವರ ಒಂದು ಕೆಲಸ ನಿಜಕ್ಕೂ ಶ್ಲಾಘನೀಯ ಎಲ್ಲ ಸಮಾಜದ ಒಂದು ಒಕ್ಕೂಟವನ್ನು ಕಟ್ಕೊಂಡು ಜಾತ್ಯತೀತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ ನಿಜವಾಗ್ಲೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮೈಕೋ ಒಕ್ಕಲಿಗ ಕ್ರಿಯಾ ಸಮಿತಿ ರಾಷ್ಟ್ರಕವಿ ಕುವೆಂಪು ವೇದಿಕೆ ಸಮಿತಿಯ ಮೂವತ್ತಾರನೇ ವಾರ್ಷಿಕೋತ್ಸವದ ಸಮಾರಂಭ ಸಮಿತಿ ಶುರುವಾಗಿ ಮೂವತ್ತಾರು ವರ್ಷಗಳ ಹಿಂದೆ ಶುರುವಾಯಿತು ಅನೇಕ ಹಿರಿಯ ಕಾರ್ಮಿಕರು ಈ ಸಂಘಟನೆಯನ್ನು ಕಟ್ಟಿದ್ದಾರೆ ಅವರು ಆಗಿನ ಕಾಲದಲ್ಲಿ ಕೇವಲ ನಾಲ್ಕು ಅಣಿ ಒಂದು ರೂಪಾಯಿ ಈ ಥರ ದೇಣಿಗೆಗಳನ್ನು ಕೊಟ್ಟು ಈ ಸಂಘನ ಸ್ಥಾಪನೆ ಮಾಡಿದ್ರು ಇವತ್ತು ನಮ್ಮ ಮೈಕೋ ವಕೀಲರ ಕ್ರಿಯಾ ಸಮಿತಿ ಬರೀ ಒಕ್ಕಲಿಗರ ಕ್ಷೇಮಿಗೆ ಮಾತ್ರ ಉಳಿದಿಲ್ಲ ಕ್ಷೇಮಕ್ಕೆ ಮಾತ್ರ ಉಳಿದಿಲ್ಲ ಕಾರ್ಖಾನೆಯಲ್ಲಿ ಹಲವಾರು ಜಾತಿ ಸಂಘಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ಒಂದು ಗಲಭೆ ಇಲ್ಲದೆ ಜಾತಿಭಾವ ಇಲ್ಲದೆ ನಮ್ಮ ಒಕ್ಕಲಿಗರ ಮಕ್ಕಳಿಗಳಿಗೆ ಅವರಿಗೆ ಸಹಾಯ ಮಾಡೋದು ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು ಮತ್ತು ಬಡ ಮಕ್ಕಳಿಗೆ ಶಾಲೆಗಳಲ್ಲಿ ಹಳ್ಳಿಗಳಲ್ಲಿ ಯಾವ್ಯಾವು ಶಾಲೆಗಳಿದೆ ಅಲ್ಲಿ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವಂಥದ್ದು ಆರೋಗ್ಯದ ಬಗ್ಗೆ ಅವರಿಗೆ ಬೇಕಾದಂಥ ಸಲಕರಣೆ ಸೌಲಭ್ಯ ಔಷಧಿಗಳನ್ನ ಕೊಡುವಂಥದ್ದು ಮತ್ತು ಈ ಸುನಾಮಿ ಸಮಯದಲ್ಲಿ ಸಹಾಯ ಮಾಡೋದಂಥದ್ದು ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಹಮ್ಮಿಕೊಂಡು ಬಂದಿದೆ ಇವತ್ತು ಹೆಮ್ಮೆ ಪಡೋ ವಿಚಾರ ಏನಂದರೆ ಹಲವಾರು ಈ ನಮ್ಮ ಕಾರ್ಮಿಕ ಸಂಘಕ್ಕೆ ನಮ್ಮ ಒಕ್ಕಲಿಗರ ಅನೇಕ ನಾಯಕರುಗಳನ್ನ ಕೊಡುಗೆ ಹಾಕೊಟ್ಟಿದೆ ನಮ್ಮ ಸಂಘ ಒಕ್ಕಲಿಗರ ಸಂಘ ಅನೇಕ ನಾಯಕರುಗಳನ್ನ ಈ ಸಂಘಕ್ಕೆ ಕಾರ್ಮಿಕ ಸಂಘಕ್ಕೆ ಕೊಡುಗೆ ಹಾಕಿಕೊಟ್ಟಿದೆ ಇವತ್ತು ನಮ್ಮ ಮಾಜಿ ಪದಾಧಿಕಾರಿಗಳು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ ಅವರೆಲ್ಲ ಈ ಸಂಘಕ್ಕೆ ಅನೇಕ ಕಾಣಿಕೆಗಳನ್ನು ನೀಡಿದ್ದಾರೆ ಮತ್ತು ಇವತ್ತು ಸಂದರ್ಭದಲ್ಲಿ ನಮ್ಮ ಎಮ್ ಎನ ಅಧ್ಯಕ್ಷರಾಗಿ ನಮ್ಮ ಒಕ್ಕಲಿಗರ ಒಕ್ಕಲಿಗರ ಕುಲಬ ನಮ್ಮ ಕುಲಭಾಂಧರಾದಂಥ ಶ್ರೀಮಾನ್ ಸುರೇಶ್ ಗೌಡರು ಅಧ್ಯಕ್ಷರಾಗಿ ಬಂದಿದ್ದಾರೆ ಇವತ್ತು ಒಂದು ವೇತನ ಒಪ್ಪಂದ ಇದೆ ಈಗಾಗಲೇ ಅದು ಮಾತುಕತೆ ಆಗ್ತಾಯಿದೆ ಏನು ಆಡಳಿತವರ್ಗ ಒಂದು ಗೆರೆನೂ ಬದಲಾವಣೆ ಮಾಡಲ್ಲ ಅಂದನು ಇವತ್ತು ಸುರೇಶ್ ಗೌಡ್ರವರ ನಾಯಕತ್ವದಲ್ಲಿ ಈಗ ಬದಲಾವಣೆ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ ಏನೇ ಒಂದು ಅನುಕೂಲಗಳು ಕಾರ್ಮಿಕರಿಗೆ ಸಿಗಬೇಕಾದ್ರೆ ನಾಯಕತ್ವ ಗಟ್ಟಿಯಾಗಿರಬೇಕು ಆ ಗಟ್ಟಿಯಾದ ನಾಯಕತ್ವ ನಮ್ಮ ಸುರೇಶ್ ಗೌಡ್ರಲ್ಲಿದೆ ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ಕಾರ್ಮಿಕರು ಅವರಿಗೆ ಸ ಬೆನ್ನೆಲುಬಾಗಿ ನಿಂತಿದ್ದಾರೆ ಪದಾಧಿಕಾರಿಗಳು ಕಮಿಟಿ ಮೆಂಬರ್ಸು ಕೌನ್ಸಿಲರ್ಸು ಎಲ್ಲ ಕಾರ್ಮಿಕರು ಅಧ್ಯಕ್ಷ ಅಧ್ಯಕ್ಷರಿಗೆ ಬಲವನ್ನ ಕೊಟ್ಟಿದ್ದಾರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂದರೆ ಸಂಘಟನೆ ಭಾಳ ಮುಖ್ಯ ಸಂಘಟನೆಯಿಂದ ನಾವೇನಾದರೂ ಲಾಭ ಪಡಿಬೋದು ಇವತ್ತು ಸುರೇಶ್ ಗೌಡರ ನಾಯಕತ್ವದಲ್ಲಿ ನಾವು ಕಾರ್ಮಿಕರು ಒಂದು ಉತ್ತಮವಾದ ವೇತನ ಒಪ್ಪಂದನ ಪಡಿಬೇಕಾಗಿದೆ ನಾನೆಲ್ಲಾರಿಗೂ ಹೇಳಬೇಕಾದ್ರೆ ನಿಮ್ಮದು ಕೈಯಲ್ಲಿ ಕೋಗಿಲೆ ಇರುತ್ತೆ ಆ ಕೋಗಿಲಿನ ಹಾರಕ್ಕೆ ಬಿಟ್ಬಿಟ್ಟು ಕಾಗೆ ಹಿಡಿಯಕ್ಕೆ ಹೋಗ್ಬಾರ್ದು ಇವತ್ತು ಸುರೇಶ್ ಗೌಡ್ರಂಥ ನಾಯಕತ್ವ ಇದೆ ಅವರಿಂದ ಒಂದು ಉತ್ತಮವಾದ ವೇತ ವೇತನ ಒಪ್ಪಂದನ ಪಡಿಬೇಕು ಮತ್ತು ಈ ಒಕ್ಕಲಿಗರ ಕ್ರಿಯಾ ಸಮಿತಿ ಏನಿದೆ ಈ ಮೂವತ್ತಾರು ವರ್ಷಗಳ ಪೂರೈಕೆ ಮಾಡಿದೆ ಇನ್ನೂ ನೂರಾರು ವರ್ಷಗಳ ಕಾಲ ಈ ಕ ಯಶಸ್ವಿ ಕಾರ್ಯಕ್ರಮಗಳನ್ನು ನಡೆಸಬೇಕು ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಮಾಡಬೇಕು ಸಮಾಜಮುಖಿಯಾಗಿ ಅಂತ ನಾನು ಕೇಳ್ಕೊಳ್ತೀನಿ ಮತ್ತು ಇವತ್ತು ಎಲ್ಲ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಮುಂದಕ್ಕೂ ಅವ್ರಿಗೆ ಅದೇ ರೀತಿ ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಹಲವಾರು ವಿಷಯಗಳಿದೆ ಅದನ್ನು ನಾನು ಮುಂದಿನ ದಿನಗಳಲ್ಲಿ ತಮಗೆ ತಿಳಿಸ್ತೀನಿ ಇವತ್ತು ನಮ್ಮ ಮೈಕ್ರೋ ಒಕ್ಕಿಯಾ ಸಮಿತಿ ಸತತವಾಗಿ ಮೂವತ್ತಾರನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಾ ಬಂದಿದೆ ಇದಕ್ಕೆ ಬೇಸಾಗಿ ನಮ್ಮ ಹಿರಿಯರು ಹಿರಿಯ ಕಾರ್ಮಿಕರು ನಮ್ಮ ಜನಾಂಗದ ಏಳಿಗೆಗೆ ಸಾಮಾಜಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ನಮ್ಮ ಜನಾಂಗವನ್ನು ಒಂದು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಸಂಘವನ್ನು ಸ್ಥಾಪನೆ ಮಾಡಿದರು ಸುಮಾರು ಮೂವತ್ತಾರು ವರ್ಷಗಳಿಂದ ಸತತವಾಗಿ ಅಂದ ಮಕ್ಕಳ ಶಾಲೆ ಇರ್ಬೋದು ಸಮಾಜದಲ್ಲಿ ತುಂಬ ಸೇವೆಯನ್ನು ಮಾಡಿರ್ತಕ್ಕಂಥ ಆಡಳಿತ ಸೇವೆ ವೈದ್ಯಕೀಯ ಸೇವೆ ಕೃಷಿ ಸೇವೆ ಹೀಗೆ ಹಲವು ಕ್ರೀಡಾ ಹೀಗೆ ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡ ಗುರುತಿಸಿ ಅವ್ರಿಗೆ ಒಂದು ಗೌರವವನ್ನು ಮಾಡೋದ್ರ ಮುಖಾಂತರವಾಗಿ ಸುಮಾರು ಮುನ್ನೂರು ಮಕ್ಕಳಿಗೆ ಅಂಧ ಮಕ್ಕಳಿಗೆ ಪ್ರತಿ ವರ್ಷ ಶ್ರೀ ಬಾಲ ಬಾಲಗಂಗಾಧರನಾಥ ಸ್ವಾಮೀಜಿ ಅಂಧ ಮಕ್ಕಳ ಶಾಲೆ ರಾಮನಗರ ಜಿಲ್ಲೆ ಎಲ್ಲಿರ್ತಕ್ಕಂಥ ಮಕ್ ಶಾಲೆಗೆ ಸುಮಾರು ಮುನ್ನೂರು ಮಕ್ಕಳಿಗೆ ಪ್ರತಿ ವರ್ಷ ಸಮವಸ್ತ್ರವನ್ನು ಕೊಡೋದ್ರ ಮುಖಾಂತರ ಪ್ರತಿ ಕೆಂಪೇಗೌಡ ಜಯಂತಿಯಂದು ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ಅಲ್ಲಿ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಬೆಡ್ಶೀಟ್ಗಳು ಹಣ್ಣು ಹಂಪಲುಗಳು ಔಷಧೋಪಚಾರಗಳನ್ನು ಕೊಡೋದ್ರ ಮುಖಾಂತರವಾಗಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜನ್ಮದಿನದಂದು ಈ ರಾಮನಗರ ಜಿಲ್ಲೆ ಅಂತ ಒಂದು ಕುಗ್ರಾಮದಲ್ಲಿ ಒಂದು ಶಾಲೆ ಇದೆ ಆ ಶಾಲೆಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತವಾಗಿ ಮೇಜು ಸ್ಲೇಟು ಬಳಪ ಪೆನ್ನು ವಾ ಕುಡಿಲಿಕ್ಕೆ ವಾಟರ್ ಫಿಲ್ಟರು ಇಂಥ ಮೂಲಭೂತವಾಗಿ ಬೇಕಾಗಿರತಕ್ಕಂಥ ಸಲಕರಣೆಗಳನ್ನು ಪ್ರೋ ಪೂರೈಸುವ ಮುಖಾಂತರ ಈ ಸಮಿತಿ ಸುಮಾರು ಮೂವತ್ತೈದು ಆರನೇ ವಸಂತಗಳನ್ನು ಪೂರೈಸ್ತಾ ಬಂದಿದೆ ಮುಂದೆನೂ ಸಹ ನಮ್ಮ ಹಿರಿಯರ ಸಹಕಾರ ನಮ್ಮ ಸಮಿತಿಯ ಸ ಸದಸ್ಯರ ಸಹಕಾರದೊಂದಿಗೆ ಮುಂದೆನೂ ಸಹ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಸಮಾಜದಲ್ಲಿ ಭಾಳ ಹೆಸರು ಮಾಡಿರ್ತಕ್ಕಂಥ ಉದಾಹರಣೆಗೆ ನಾಗಮೋಹನ್ ದಾಸ್ ಇಂಥ ಮತ್ತು ನಮ್ಮ ಸಮುದಾಯದ ಸ್ವಾಮೀಜಿಗಳ ಒಂದು ಇನ್ಸ್ಪೆಕ್ಟರ್ ಇಂಥವ್ರನ್ನ ಗುರುಸಿ ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಸಮಿತಿ ನಡೀತಾ ಇದೆ ಮುಂದಿನ ಸಹ ಎಲ್ಲರ ಸಹಕಾರ ಸಲಹೆ ಮುಖಾಂತರ ಸಮಿತಿ ಮುಂದುವರೆಸ್ಕೊಂಡು ಹಿಂಗೆ ನೂರು ವರ್ಷ ಬಾಳ್ಯ ಅಂತ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಆ ಭಗವಂತನಲ್ಲಿ ಬೇಡ್ತಾ ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಪ್ರಸಾರ ಮಾಡ್ತಾಯಿದ್ದೀರಾ ನಿಮ್ಮೆಲ್ಲರಿಗೂ ನಾವು ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಿತಿಯ ಪರವಾಗಿ ನಿಮಗೆ ನಮ್ಮ ಸಮುದಾಯದ ಪರವಾಗಿ ವಂದನೆಗಳನ್ನು ಹೇಳ್ತಾ ನಿಮಗೆ ಒಳ್ಳೆಯದಾಗಲಿ ಧನ್ಯವಾದಗಳು ಒಕ್ಕಲಿಗರ ಕಾರ್ಮಿಕರ ಸಂಘ ನನ್ನ ಮೂವತ್ತಾರನೇ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಡ್ತಕ್ಕಂಥ ಈ ಕಾರ್ಯಕ್ರಮ ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ ಹಿರಿಯರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ ಪ್ರತಿಭೆಗಳಿಗೆ ಪುರಸ್ಕಾರ ನೀಡಿದ್ದಾರೆ ಈ ಮುಖಾಂತರ ಒಂದು ನಾಗರಿಕ ಸಮಾಜನ ಮತ್ತು ಒಂದು ಸಮಾಜದ ಆರ್ಥಿಕ ಸಾಂಸ್ಕೃತಿಕ ಬೆಳವಣಿಗೆಗೆ ಬಹಳ ಪೂರಕವಾದಂಥ ಕೆಲಸವನ್ನು ಮಾಡಿದ್ದಾರೆ ಇಂತಹ ಕೆಲಸಗಳಿಗೆ ಎಲ್ಲರೂ ಕೈ ಜೋಡಿಸಬೇಕು ಎಲ್ಲರೂ ತಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಬೇಕು ಆ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಈ ಸಮಾಜ ಸೇವೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ ನಾನು ಒಂದು ವಿಚಾರದಲ್ಲಿ ಹೇಳಿದೆ ಮೈಕೋ ನಾನು ಕಾಲೇಜ್ ಓದ್ತಿದ್ದಾಗ ಮೈಕೋ ಕಾರ್ಖಾನೆಯಲ್ಲಿ ಉದ್ಯೋಗ ಸಿಕ್ಕಿದರೆ ಸಾಕಪ್ಪ ನಮ್ಮ ಜನ್ಮ ಪಾವನ ಅನ್ನುವ ಒಂದು ಕಾಲ ನನ್ನಲ್ಲೂ ಇತ್ತು ಆಮೇಲೆ ನಾನು ದೊಡ್ಡವನಾದ ಮೇಲೆ ಮೈಕೋ ಕಾರ್ಮಿಕರ ಮುಖಂಡರಾದ ರಾವ್ ಜೊತೆಯಲ್ಲಿ ಹೋಗಿ ನಾನು ಗೇಟ್ ಮೀಟಿಂಗ್ ಮಾಡಿದ್ದೀನಲ್ಲಿ ಮಾಡಗುಡಿ ಏರಿಯಾದಲ್ಲಿ ಕಾರ್ಮಿಕರ ಸಂಘಟನೆ ಮಾಡಿರ್ತಕ್ಕಂಥ ಅನೇಕ ಪಬ್ಲಿಕ್ ಮೀಟಿಂಗ್ಸ್ನಲ್ಲಿ ನಾನು ಭಾಗವಹಿಸಿದ್ದೆ ಹಾಗಾಗಿ ಮೈಕೋ ಕಾರ್ಮಿಕರ ಒಡನಾಟ ನನಗೆ ಬಹಳ ವರ್ಷಗಳಿಂದ ಇದೆ ಹಾಗಾಗಿ ನಮ್ಮ ಬೆಂಗಳೂರು ಶಹರ್ನಲ್ಲಿ ಮೈಕೋ ಕಾರ್ಖಾನೆ ಎನ್ನೋದು ಒಂದು ಹೆಸರಾದಂತಹ ಉದ್ಯಮ ಅಲ್ಲಿನ ಕಾರ್ಮಿಕರು ಕೂಡ ಒಳ್ಳೆ ನಾಯಕರನ್ನು ಕೊಡೋದ್ರ ಜೊತೆಗೆ ಒಳ್ಳೆ ಕೆಲಸನೂ ಮಾಡಿದ್ದಾರೆ ಅಂಥ ಪರಂಪರೆ ಮುಂದುವರಿಲಿ ಅಂತ ನಾನು ಆಸೆ ಎಲ್ಲ ಮೈಕೋ ವಕ್ರಿಗರ ಕ್ರಿಯಾ ಸಮಿತಿಯ ಎಲ್ಲ ನನ್ನ ಕ್ಲಬ್ ಬಂದವರೇ ಬಹುಶಃ ಈ ಥರದ ಕಾರ್ಯಕ್ರಮದಿಂದಾಗಿ ಮಾಡ್ತಾಯಿರಿ ಜನಾಂಗದ ಮಕ್ಕಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿರೋಣ ನಾನು ಸಹ ಈ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾಗಿ ನಮ್ಮ ಜನಾಂಗದ ಎಲ್ಲೇಗೆ ಯಾವ ರೀತಿಯ ಸಹಾಯ ಆಗುತ್ತೋ ಅದೆಲ್ಲ ಸಹಾಯವನ್ನು ಖಂಡಿತ ಸದಾ ಮಾಡಲಿಕ್ಕೆ ಸಿದ್ಧನಾಗಿರ್ತೀನಿ ನಮ್ಮ ಒಕ್ಕಲಿಗರ ಸಂಘ ಈ ಮಠ ಎರಡೂ ನಮ್ಮ ಜನಾಂಗದ ಶ್ರೇಯೋಭಿವೃದ್ಧಿಗೋಸ್ಕರವೇ ಪೂಜ್ಯರು ಕೊಟ್ಟಂಥ ಮಾರ್ಗದರ್ಶನ ಇವೆರಡು ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತಾ ಈ ಜನಾಂಗದ ಒಂದು ಯಶಸ್ವಿಗೆ ಕಂಕಣ ಬದ್ರಾಗಿ ದುಡಿಯೋಣ ಅಂತ ಹೇಳ್ತಾ ಎಲ್ಲರೂ ನಮ್ಮೆಲ್ಲ ಸ್ನೇಹಿತರು ಭಾಳ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾಯಿದ್ದಾರೆ ಸಾಕಷ್ಟು ಸಂಘಟನೆಗಳು ಬೇರೆ ಬೇರೆ ಉದ್ದೇಶವನ್ನೇ ಇಟ್ಕೊಂಡೇ ಅಸ್ತಿತ್ವಕ್ಕೆ ಬಂದಿರ್ತವೆ ನಿಜಕ್ಕೂ ನಾವು ಈ ಮೈಕೋ ಸಾಕಷ್ಟು ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿದ್ದೀನಿ ಇವರ ಒಂದು ಕೆಲಸ ನಿಜಕ್ಕೂ ಶ್ಲಾಘನೀಯ ಜನಾಂಗದ ಬಗ್ಗೆ ಇವರು ಇಟ್ಕೊಂಡಿರ್ತಕ್ಕಂಥ ಕಾಳಜಿ ಬಹುಶಃ ಎಲ್ರಿಗೂ ಮಾದರಿ ಆಗಬೇಕು ಇರ್ತಕ್ಕಂಥ ಹಲವಾರು ಎಲ್ಲ ಸಂಘಟನೆಗಳೂ ಸಹ ತಮ್ಮ ತಮ್ಮ ಕೆಲಸವನ್ನು ಜವಾಬ್ದಾರಿಯುತ ಮಾಡಿದ್ರೆ ನಮ್ಮ ಜನಾಂಗ ಮತ್ತಷ್ಟು ಅಭಿವೃದ್ಧಿಗೆ ಬರೋದ್ರಲ್ಲಿ ಯಾವ ಸಮಸ್ಯೆಯೂ ಇಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ವಂದನೆಗಳು ಮೂವತ್ತಾರನೇ ವರ್ಷದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ ಮೈಕೋ ಯೂನಿಯನ್ ಎಮ್ ಎ ಅಧ್ಯಕ್ಷ ಆಗಿ ನನಗೆ ಹೆಮ್ಮೆ ಇದೆ ಇಲ್ಲಿ ಎಲ್ಲ ಸಮಾಜದ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡಿದ್ದಾರೆ ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು ಸಮಾಜದ ಒಂದು ಒಳಿತಿಗಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಭಾಳ ಯಶಸ್ವಿಯಾಗಿ ನಡ್ಸ್ಕೊಂಡ್ಬರ್ತಾರೆ ಇದು ಬರೀ ಒಕ್ಕಲಿಗರ ಸಂಘ ಅಲ್ಲ ಕನ್ನಡ ಸಂಘ ಇದೆ ಒಕ್ಕಲಿಗರ ಸಂಘ ಇದೆ ವಿಪ್ರೋ ಸಂಘ ಇದೆ ಎಲ್ಲ ಸಮಾಜದ ಒಂದು ಒಕ್ಕೂಟವನ್ನು ಕಟ್ಕೊಂಡು ಜಾತ್ಯಾತೀತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ ನಿಜವಾಗ್ಲೂ ನಾನು ಅಭಿನಂದನೆಗಳನ್ನು ಅಲ್ಲಿಸ್ತೀನಿ ಎಲ್ಲರೂ ಬರ್ತಾರೆ ಅಂದರೆ ಇದು ಒಂದು ಪ್ರತಿಷ್ಠಿತ ಕಂಪನಿ ಇದು ಒಂದು ಫಾರ್ಚೂನ್ ಕಂಪನಿ ಅಂದರೆ ಜರ್ಮನ್ ಕಂಪನಿ ಒಂದು ಶಿಸ್ತಿನ ಕಂಪನಿ ಒಂದು ಒಳ್ಳೆ ಪರ್ಫೆಕ್ಷನ್ಸ್ ಇಟ್ಕೊಂಡು ಕೆಲಸ ಮಾಡುವಂಥ ಒಂದು ಕಂಪನಿ ಅಂತ ಕಂಪನಿಯಲ್ಲಿ ಒಳ್ಳೊಳ್ಳೆ ನಾಯಕರುಗಳನ್ನು ಯೂನಿಯನ್ ಅವ್ರದ್ದು ಒಂದು ಅಲ್ಲಿ ಪ್ರೊಸೀಜರೇ ಬೇರೆ ಥರ ಇದೆ ಬೇರೆ ಯೂನಿಯನ್ ಥರ ಅಲ್ಲ ಅದು ಬೇ ಹೊರ್ಗಡೆಯಿಂದನೂ ಬಂದು ಯೂನಿಯನ್ ಅಧ್ಯಕ್ಷ ಆಗುವಂಥ ಒಂದು ವ್ಯವಸ್ಥೆಯನ್ನು ಆ ಬೈಲಾದಲ್ಲಿ ಇಟ್ಟಿದ್ದಾರೆ ಅಣ್ಣಂತ ಹೇಳ್ಬೋದು ಸಾಕಷ್ಟು ಜನ ರಾಜ್ಯಸಭಾ ಮೆಂಬರು ಎಮ್ ಎಲ್ ಎಗಳು ಎಂ ಪಿಗಳು ಅಲ್ಲಿ ಕೆಲಸ ಮಾಡಿದ್ದಾರೆ ಅಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ನಾನು ಕೂಡ ಎರಡು ವರ್ಷದಲ್ಲಿ ನನ್ನ ಅವಕಾಶ ಅಲ್ಲಿ ಏನು ಬೆಸ್ಟ್ ಒಂದು ಹೆಜ್ಜೆ ಗುರುತನ್ನು ಬಿಟ್ಟು ಆ ಕಾರ್ಮಿಕರಿಗೆ ನಾನು ಮಾಡಿಕೊಡ್ತೀನಿ